Hi friends, welcome back to Yukthigowda YouTube channel. Friend, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸೋಮವಾರ ಸಂಜೆ ನನ್ನ ಮಗ ಸ್ಕೂಲಿಂದ ಬರ್ತಾ ಬರ್ತಾ ಸ್ನ್ಯಾಕ್ಸ್ ತೊಗೊಂಡು ಬಂದಿದ್ದ, ಅದೆಲ್ಲ ಎತ್ತಿ ಇಟ್ಕೊಳ್ತಾ ಇದ್ದೆ. ಇದು ನನ್ನ ಮಗಳಿಗೆ ಬ್ಯಾಗ್ ಬೇಕಾಗಿತ್ತು, ಲಂಚ್ ಬ್ಯಾಗು. ಅವಳಿಗೆ ನೆಕ್ಸ್ಟ್ ಮಂಡೇಯಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಅದಕ್ಕೋಸ್ಕರ ಬ್ಯಾಗು, ಸ್ವಲ್ಪ ಹೂವು ಮತ್ತು ಅವಳಿಗೊಂದು ಶೂ ಎಲ್ಲ ಕೊಡಿಸ್ಕೊಂಡು ಬಂದ್ವಿ ಮನೆಗೆ. ಇವಾಗ ನೈಟು ಒಂಬತ್ತು ಗಂಟೆ ಆಗಿದೆ. ಊಟ ಎಲ್ಲ ಮುಗಿಸಿ ದೇವ್ರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು ಫುಲ್ ಡೀಪ್ ಕ್ಲೀನ್ ಮಾಡ್ತೀನಿ. ದೇವ್ರ ಮನೇಲಿರೋದೆಲ್ಲ ತೆಗ್ದು ಇಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಮತ್ತು ಡೋರ್ಗಳಿಗೆಲ್ಲನೂ ಇವಾಗೇ ಒರೆಸಿ ಅರ್ಶಿನ ಕುಂಕುಮ ಇಟ್ಕೊತೀನಿ. ಇದು ಮಂಗಳವಾರ ಬೆಳಗ್ಗೆ ಐದೂವರೆ ಆರು ಗಂಟೆ ಆಗಿದೆ. ಇವಾಗ ಮನೆ ಒರೆಸ್ತಾ ಇದ್ದೀನಿ. ಮನೆ ಒರೆಸೋ ನೀರಿಗೆ ಸ್ವಲ್ಪ ಕಲ್ಲು ಉಪ್ಪು ಕಲ್ಲುಪ್ಪು, ಅರಿಶಿನ ಮತ್ತು ಗಂಜಲ ಹಾಕ್ಕೊಂಡು ಮನೆ ಒರೆಸಿ ಬಾಗಿಲು ತೊಳೆದು ಬಾಗಿಲಿಗೊಂದು ಸಣ್ಣ ರಂಗೋಲಿ ಇಟ್ಕೊಂಡಿದ್ದೀನಿ. ಇದು ಹೊಸ ಸ್ಟವ್ ಗ್ಯಾಸ್ಗೂ ಅಷ್ಟು ಗ್ಯಾಸ್ ಸ್ಟವ್ಗೂ ಅಷ್ಟೇ ಬೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಪೂಜೆ ಮಾಡ್ಕೊತೀನಿ. ನಿನ್ನೆ ಹೂವು ಎಲೆ ಎಲ್ಲ ತೊಗೊಂಬಂದಿದ್ನಲ್ಲ, ಅದು ನನಗೆ ಬಿಡಿ ಹೂವು ಅಂದ್ರೇ ತುಂಬ ಇಷ್ಟ. ನಮ್ಮನೇಲಿ ಚಿಕ್ಕ ಫೋಟೋ ಇರೋದು, ಅದಕ್ಕೋಸ್ಕರ ಬಿಡಿ ಹೂವನೇ ಹಾಕಿದ್ರೆ ಅದಕ್ಕೆ ಚೆನ್ನಾಗಿ ಕಾಣಿಸೋದು. ಬಿಡಿ ಹೂವನೇ ತೊಗೊಬರ್ತೀನಿ ನಾನು ಯಾವಾಗೂ. ಈಗ ನೋಡಿ, ರಾತ್ರಿಯೇ ಎಲ್ಲ ಜೋಡಿಸಿಟ್ಕೊಂಡಿದ್ದೆ, ಅರಿಶಿನ ಕುಂಕುಮ ಇಟ್ಕೊಂಡು. ಕಳಶಕ್ಕೆ ಇವಾಗ ನೀರು ತುಂಬಿ ಕಳಶದೊಳಗೆ ಅಕ್ಷತೆ, ಒಂದು ಕಾಯಿನು ಮತ್ತು ಜವಾಲಿ ಪೌಡ್ರು ಮತ್ತು ಅರಿಶಿನ ಕುಂಕುಮ, ಒಂದು ಕೆಂಪು ಹೂವು ಹಾಕಿ ಕಳಶ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಲೆನೂ ಇಡ್ತಾಯಿದ್ದೀನಿ. ಅದಕ್ಕೆ ಎಲೆಗೂ ಅರಿಶಿನ ಕುಂಕುಮ ಇಟ್ಕೋತೀನಿ. ತೆಂಗಿನಕಾಯಿ ಅಮಾವಾಸ್ಯೆ ಅಮಾವಾಸ್ಯೆಯಲ್ಲಿ ತೆಗಿತೀನಿ, ಆದರೆ ಈ ತೆಂಗಿನಕಾಯಿ ಮೊನ್ನೆನೇ ಇಟ್ಕೊಂಡಿದ್ದೆ ಹೋದ ವಾರ, ಅದಕ್ಕೋಸ್ಕರ ತೆಂಗಿನಕಾಯಿನೂ ಹೊಸದು ಇಡಲಿಲ್ಲ, ಅದನ್ನೇ ಇಟ್ಟಿದ್ದೀನಿ ತೆಂಗಿನಕಾಯಿ. ಅದನ್ನು ತೊಳೆದು ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಕಳ್ಶಕ್ಕೆ ಮಾತ್ರ ಮಲ್ ಮಳ್ಳೆ ಹೂವು ತೊಗೊಂಬಂದಿದ್ದೆ, ಅಷ್ಟಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತದು. ಇದಕ್ಕೆಲ್ಲ ಬಿಡಿ ಹೂವು ಇಟ್ಕೋತೀನಿ. ಇದೆಲ್ಲ ರಾತ್ರಿಯೇ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಮನೆ ಒರೆಸಿ ಪೂಜೆ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಆಂಜನೇಯ ಸ್ವಾಮಿಗೆ ಹೂವು ಇಟ್ಟೆ, ಮರ್ ಮರ್ತು ಬಿಟ್ಟಿದ್ದೆ. ತುಳಸಿನೂ ಇತ್ತು, ಸರಿ ಅದನ್ನು ತೆಗೆದ್ಬಿಟ್ಟು ಮತ್ತೆ ತುಳಸಿ ಇಡೋಣ ಅಂತ ಇಡ್ತಾಯಿದ್ದೀನಿ. ಮರ್ತುಬಿಟ್ಟಿದ್ದೆ ನಾನು ತುಳಸಿ ಇಟ್ ಇಡೋದು.
ಕುಬೇರಮ್ಮರಿಗೂ ಅಷ್ಟೇ, ಅದಕ್ಕೂ ರೆಡ್ ಹೂವು ಇಟ್ಕೊಂಡು ಪೂಜೆ ಮಾಡ್ಕೊತೀನಿ. ಅದಕ್ಕೆ ರೆಡ್ ಹೂವು ಇಡಬೇಕಂತೆ ಒಳ್ಳೆಯದು, ಅದಕ್ಕೋಸ್ಕರ ಅದಕ್ಕೆ ರೆಡ್ ಹೂವನೇ ಇಡ್ತೀನಿ. ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ದೀಪಗಳಿಗೆ ಮಾತ್ರ ಎಣ್ಣೆ ಹಾಕೋತೀನಿ. ಕಾಮಾಕ್ಷಿ ದೀಪಕ್ಕೆ ತುಪ್ಪ ಹಾಕ್ಕೊಂಡು ತುಪ್ಪ ಹಾಕೋತೀನಿ. ಆಚೆನೂ ಅಷ್ಟೇ ತುಪ್ಪದ ದೀಪ ಹಚ್ಚುತ್ತೀನಿ. ತುಪ್ಪ ಹಾಕ್ಕೊಂಡು ಇವಾಗ ನಿಂಬೆಹಣ್ಣನ್ನು ಇವತ್ತು ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊತೀನಿ. ಪೂಜೆ ಎಲ್ಲ ಆಯಿತು. ಪೂಜೆ ಆಗಿ ನಿಂಬೆಹಣ್ಣನ್ನು ಹೊಸ್ಲು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಧೂಪ ಹಾಕ್ತೀನಿ ಮನೆಗೆಲ್ಲ, ಎಲ್ಲ ಕಡೆಗೂ ಧೂಪ ಹಾಕಿ ಎಲ್ಲ ಕಡೆಗೂ ಹಾಕ್ಕೊತೀನಿ, ಮೂಲೆ ಮೂಲೆಗೂ ಹಾಕ್ಕೊತೀನಿ ಧೂಪನ. ಅಡುಗೆ ಮನೆಗೂ ಗ್ಯಾಸ್ ಸ್ಟವ್ಗೆ ಬೆಳಗ್ಗೆನೇ ಪೂಜೆ ಮಾಡಿದ್ದೆ, ಅದಕ್ಕೂ ಇವಾಗ ಅದಕ್ಕೂ ಧೂಪ ತೋರ್ ಮ ಇಟ್ಕೊತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.